ನನ್ನ ಹೆಸರು. ಇವತ್ತಿನ ಅಧ್ಯಕ್ಷರು ಬಾಬಾ ಮಂದಿರದ ಇದರಲ್ಲಿ ಇದೇ ನಾಲ್ಕು ಟ್ರಸ್ಟಿಗಳು ಇಲ್ಲಿದ್ದಾರೆ. ಪಿ ಜನಾರ್ದನ್ ಒಬ್ಬರು, ನಾಗೇಂದ್ರ ಗುಪ್ತ ಒಬ್ಬರು, ಜಿ ಕೆ ಸಿದ್ಧಲಿಂಗ್ ಕುಮಾರ್ ಒಬ್ಬರು ಇದ್ದಾರೆ. ಇದು ಸುಮಾರು ಅರವತ್ತೈದು ವರ್ಷದ ಹಿಂದೆ ಬಾಬಾ ಮಂದಿರ ಸ್ಥಾಪನೆ ಆಗಿದೆ. ಅರವತ್ತೈದು ವರ್ಷದ ಹಿಂದೆ ಸ್ಥಾಪನೆ ಆಗಿದೆ. ಅವತ್ತಿನ ಕಾಲದಲ್ಲಿ ಚಿಂತಪಲ್ಲಿ ಭಾಸ್ಕರ್ ಶೆಟ್ಟರು ಅವರ ಮೊಮ್ಮಗ ಈಗ ಇಲ್ಲಿ ನಮ್ಮ ಜೊತೆಯಲ್ಲಿದ್ದಾರೆ, ಹರಿಬಾಬು ಅಂತೇಳಿ. ರಾಜಾರಾಯರು, ನಮ್ಮ ತಂದೆಯವರು ಕೆ ಟಿ ಕೃಷ್ಣಮೂರ್ತಿಗಳು ಅವತ್ತು ಒಂದು ಎಕ್ಸ್ಟೆನ್ಷನ್ ಒಂದು ಮನೆ ಒಳಗಡೆ ಬಾಬಾ ಫೋಟೋ ಇಟ್ಕೊಂಡು ಅವತ್ತು ಪೂಜೆ ಮಾಡಿಕೊಂಡು ಭಜನೆ ಮಾಡಿಕೊಂಡು ಅವತ್ತು ನಡ್ಕೊಂಡು ಬಂದಿದ್ದು ಇದು. ಈ ದೇವಸ್ಥಾನ ಇಲ್ಲಾದಾಗ ಮುಂದೆಗಡೆ ಒಂದು ಪ್ರಾಂಗಣ ಒಂದು ಕಟ್ಕೊಟ್ರು ಟಿ ಎಂ ಮಂಜುನಾಥ್ ಅವರು, ಮಿನಿಸ್ಟರ್ ಆಗಿದ್ದವರು. ಇನ್ನು ಬಾಬಾ ಮಂದಿರದ ಭಕ್ತರೆಲ್ಲ ಸೇರಿ ಆ ಬಾಬಾ ಮಂದಿರ ಒಂದು ಕಟ್ಟಿ ಇಲ್ಲಿವರೆಗೂ ಪೂಜೆ ಪುನಸ್ಕಾರ ಭಜನೆ ಹೋಮ ಎಲ್ಲ ನಡ್ಕೊಂಡು ಬಂದಿದೆ. ಅದಕ್ಕೆ ಪ್ರಧಾನ ಅರ್ಚಕರು ಇವತ್ತು ಹದಿಮೂರು ವರ್ಷ ಆಯಿತಾ ಇವತ್ತಿಗೆ? ಇಪ್ಪತ್ತಾರು ವರ್ಷದಿಂದ ನಮ್ಮ ಜಯಂತ್ ಭಟ್ರು ಆ ಪೂಜೆ ಪುನಸ್ಕಾರಗಳೆಲ್ಲ ನಡ್ಸ್ಕೊಂಡು ಬರ್ತಾ ಇದ್ದಾರೆ. ಡಿಸೆಂಬರ್ ಏಳನೇ ತಾರೀಕಿನಿಂದ ವಾರ್ಷಿಕೋತ್ಸವ ಪ್ರತಿ ವರ್ಷ ನಡ್ಕೊಂಡು ಬರ್ತಾ ಇದೆ. ಒಂದು ವಾರದ ಕಾರ್ಯಕ್ರಮ ನಡ್ಕೊಂಡು ಬರ್ತಾ ಇದೆ. ಅನ್ನದಾನನೂ ಸೇರಿ ಮಹಾಮಂಗಳಾರತಿ ಸೇವಾಕರ್ತರು ಅದು ಸೇರಿ ಎಲ್ಲ ಭಾಳ ಗ್ರ್ಯಾಂಡಾಗಿ ಸಾಂಸ್ಕೃತಿಕ ಕಾರ್ಯಕ್ರಮಗಳೆಲ್ಲ ನಡ್ಸ್ಕೊಂಡು ಅವತ್ತಿನಿಂದ ಬರ್ತಾ ಇದೆ. ಬಾಬಾ ಮಂದಿರ ಭಾಳ ಹಳೇದಾಗಿದ್ದರಿಂದ ಇದನ್ನು ಹೊಸ್ದಾಗಿ ಕಟ್ಟಬೇಕು ಅಂತ ಒಂದು ಪ್ರೇರೇಪಣೆ ಆಗಿ ಇದನ್ನು ಡೆಮಾಲಿಷ್ ಮಾಡಿತ್ತು. ಡೆಮಾಲಿಷ್ ಮಾಡಿದ ಆದಮೇಲೆ ಈ ಮಟ್ಟಕ್ಕೆ ಇದು ಬಂದಿದೆ. ಇನ್ನು ಮುಂದಕ್ಕೆ ಈಗ ಇದು ಪೂರ್ಣಗೊಳ್ಳಬೇಕು. ಪೂರ್ಣಗೊಳ್ಳಿಕ್ಕೆ ಏನೇನು ಬೇಕು ಅಂತ ಇವತ್ತೊಂದು ಸಭೆ ಕರೆದಿತ್ತು. ಬನ್ನಿ ರಾಜೀವ್, ಪೂರ್ವಭಾವಿ ಒಂದು ಸಭೆ ಕರೆದಿದ್ದೆ. ಇವತ್ತು ಈ ಬಾಬಾ ಮಂದಿರದ ಇದಕ್ಕೆಲ್ಲ ಇವರೆಲ್ಲ ಇವತ್ತಿನ ಒಂದು ಉತ್ತೇಜನ ನಮ್ಮ ರಾಮಮೋಹನ್ ನಗರಸಭಾ ಅಧ್ಯಕ್ಷ ಆಗಿದ್ದವರು, ಆಮೇಲೆ ನಮ್ಮ ಆರಾದ್ರು ಎದ್ದು ಹೊರಟರು, ಇದೊಂದು ಮುಗಿಸ್ಬಿಡೋಣ ಬೇಗ ಅಂಥೇಳಿ ಈಗ ಅದಕ್ಕೆ ಇವತ್ತೊಂದು ಸಭೆ ಕರೆದು ಇವತ್ತಿನಿಂದ ಇನ್ನು ಚಂದ ವಸೂಲಿ ಇಲ್ಲಿ ಒಂದು ಇಲ್ಲಿವರೆಗೂ ಬಾಬಾ ಮಂದಿರಕ್ಕೋಸ್ಕರ ನಾವು ಹೊರಗಡೆ ಯಾರ ಹತ್ರನೂ ಏನೂ ಕೇಳ್ದಲ್ಲೇ ಇರೋದು ಅಂದರೆ ದೇವಸ್ಥಾನದಲ್ಲಿ ಇದು ಒಂದೇ. ಇಲ್ಲಿವರೆಗೂ ಯಾವ ಥರದಲ್ಲೂ ಏನು ನಾವು ಪಬ್ಲಿಕ್ಸಲ್ಲಿ ಹೋಗಿ ಕೇಳಿಲ್ಲ. ಆಮೇಲೆ ಸರ್ಕಾರದಿಂದ ಒಂದೇ ಒಂದು ಸರಿ ಒಂದು ಲಕ್ಷದ ಎಂಬತ್ತು ಸಾವಿರ ರೂಪಾಯಿ ಒಂದು ಬಂದಿರೋದು ಬಿಟ್ಟರೆ ಇಲ್ಲಿವರೆಗೂ ಇನ್ಯಾವುದೂ ತೊಗೊಂಡಿಲ್ಲ, ಬಂದಿಲ್ಲ.
ಇವಾಗಿನಿಂದ ಇನ್ನು ಮುಂದಕ್ಕೆ ಇದನ್ನು ಪೂರ್ಣಗೊಳ್ಳಲಿಕ್ಕೆ ಇನ್ನು ಒಂದು ಕಾಲು ಕೋಟಿ ಬೇಕು ಇವತ್ತಿನ ಇದಕ್ಕೆ. ಇವತ್ತು ಅದರಿಂದ ಎದ್ದು ಕಲೆಕ್ಷನ್ ಮಾಡಿ ಇದನ್ನು ಮುಗಿಸ್ಬೇಕು ಅಂತೇಳಿ ಹೊರಟಿದ್ದಾರೆ. ಇನ್ನು ಇದ್ರ ಬಗ್ಗೆ ಸ್ವಲ್ಪ ಮಾಹಿತಿ ನಮ್ಮ.
ಹಾಂ, ತಿಪಟೂರಿನಲ್ಲಿ ಸುಮಾರು ವರ್ಷಗಳಿಂದ ಸಾಯಿಬಾಬಾ ಸೇವೆ ಮಾಡೋದಕ್ಕೆ ಅವಕಾಶ ಸಿಕ್ಕಿದೆ. ಹಿಂದಿನಿಂದ ಎಲ್ಲರೂ ಈಗಾಗಲೇ ಎರಡು ಮೂರು ತಲೆಮಾರಿನಿಂದ ಈ ಕೆಲಸವನ್ನು ಮಾಡ್ತಾ ಬಂದಿದ್ದೀವಿ. ನಮ್ಮಜ್ಜ, ನಮ್ಮಪ್ಪ, ನಾವುಗಳು ಈ ಕೆಲಸ ಮಾಡ್ತಾ ಬಂದಿದ್ದೀವಿ. ಈಗ ಬದಲಾವಣೆ ಸಮಯ ಬಂದಿರೋದ್ರಿಂದ ಬದಲಾವಣೆ ಆಗ್ತಾ ಇದೆ. ಬಾಬಾ ಅವರ ದೇವಸ್ಥಾನದ ಜೀರ್ಣೋದ್ಧಾರ ಆಗಿದೆ. ಇನ್ನು ಮುಂದಿನ ಪ್ರತಿಷ್ಠಾಪನಾ ಕಾರ್ಯ ಶೀಘ್ರದಲ್ಲಿ ಆಗಬೇಕಾಗಿದೆ. ಅದಕ್ಕೆ ಎಲ್ಲರನ್ನೂ ಕೈ ಜೋಡಿಸಿ ಕೆಲಸ ಮಾಡಿಸಿ ಅವರೆಲ್ಲರ ಸಹಕಾರದಿಂದ ಇದನ್ನು ಪೂರ್ಣಗೊಳಿಸಬೇಕು ಅಂತ ಹೇಳಿ ತೀರ್ಮಾನ ಮಾಡಿರೋದ್ರಿಂದ ನಾವೆಲ್ಲರೂ ಮನೆ ಮನೆಗೆ ಹೋಗಿ ಸಂಗ್ರಹ ಮಾಡಿ ಈ ಕೆಲಸ ಮಾಡಬೇಕು ಅಂತ ಹೇಳಿ ನಾನು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ. ನಮಸ್ಕಾರ.
ತಿಪಟೂರು ತಾಲೂಕಿನ ಇತಿಹಾಸದಲ್ಲಿ ಸುಮಾರು ಅರವತ್ತೈದು ವರ್ಷಗಳ ಇತಿಹಾಸ ಇರುವಂತಹ ಸಾಯಿಬಾಬಾ ಮಂದಿರ ಜೀರ್ಣೋದ್ಧಾರ ಕಾರ್ಯಕ್ರಮ ಆರಂಭಗೊಂಡಿದೆ. ಸುಮಾರು ಮೂರು ವರ್ಷಗಳ ಹಿಂದೆ ಎಲ್ಲ ಭಕ್ತರ ಅಭಿಪ್ರಾಯದಂತೆ ಹೊಸದಾಗಿ ಸಾಯಿಬಾಬಾ ಮಂದಿರವನ್ನು ಮಾಡಬೇಕು ಅಂತೇಳಿ ಅವತ್ತು ನಾವು ಮಾಡಿದಾಗ ತಿಪಟೂರು ತಾಲೂಕಿನ ಕೆರಗೋಡಿ ಸುಕ್ಷೇತ್ರದ ಗುರುಗಳು ಮತ್ತು ಆವತ್ತಿನ ಈ ಜಿಲ್ಲೆಯ ಎಂ ಪಿಗಳಾದಂತಹ ಜಿ ಎಸ್ ಬಸವರಾಜರವರ ಅಧ್ಯಕ್ಷತೆಯಲ್ಲಿ ಅವತ್ತು ಒಂದು ಜೀರ್ಣೋದ್ಧಾರ ಕೆಲಸದ ಕಾರ್ಯಕ್ರಮವನ್ನು ನಾವು ಅವತ್ತು ಹಮ್ಮಿಕೊಂಡು ಆ ಕಾರ್ಯಕ್ರಮವನ್ನು ಇಲ್ಲಿವರೆಗೂ ತಂದು ಮುಟ್ಟಿದೆ. ಆವತ್ತಿನ ಶಿಕ್ಷಣ ಸಚಿವರಾದ ಬಿ ಸಿ ನಾಗೇಶ್ ಅವರ ಸಹಕಾರದಿಂದ ತಿಪಟೂರು ತಾಲೂಕಿನ ಎಲ್ಲ ಸಾಯಿಬಾಬಾ ಬಾಬಾ ಭಕ್ತರ ಇಂದ ಇವತ್ತು ಈ ಕೆಲಸ ಪ್ರಾರಂಭ ಆಗಿದೆ. ಒಂದು ಹೇಳಲಿಕ್ಕೆ ಖುಷಿ ಆಗ್ತಾ ಇದೆ. ನಾವೆಲ್ಲ ಅವತ್ತು ಒಂದು ಬಾಬಾ ಮಂದಿರ ಅಂದರೆ ಒಂದು ಫೋಟೋ ಇಟ್ಕೊಂಡು ಸಣ್ಣದೊಂದು ಗೂಡಲ್ಲಿ ಭಜನೆ ಶುರು ಮಾಡಿದ್ವಿ ಅಂತೇಳಿ ಅಧ್ಯಕ್ಷರಿಗೆ ತಾನೇ ಹೇಳ್ತಾ ಬಂದರು. ಆವತ್ತಿನ ಹಿರಿಯರು ಜಾಗನ ದಾನವನ್ನು ಮಾಡಿಕೊಟ್ಟು ಎಲ್ಲರೂ ಸೇರಿ ಭಕ್ತರೆಲ್ಲರೂ ಸೇರಿ ಕೊಟ್ಟಿರುವಂಥ ಹಣದಲ್ಲಿ ಅಧ್ಯಕ್ಷರಿಗೆ ತಾನೇ ಹೇಳ್ದಂಗೆ ಸುಮಾರು ಅರವತ್ತೈದು ವರ್ಷಗಳ ಇತಿಹಾಸ ಇರುವಂಥ ದೇವಸ್ಥಾನದಲ್ಲಿ ಯಾವುದೇ ಜನರ ಬಳಿ ಹೋಗಿ ದಾನವನ್ನು ಸಂಗ್ರಹ ಮಾಡದಲ್ಲೇ ಅರವತ್ತೈದು ವರ್ಷಗಳ ಕಾಲ ದೀರ್ಘವಾಗಿ ಯಾವುದೇ ಲೋಪಗಳು ದೋಷಗಳು ಇಲ್ಲದಲ್ಲೇ ಸಾರ್ವಜನಿಕರ ಬಾಯಲ್ಲಿ ಒಂದು ಒಳ್ಳೆಯ ಅಭಿಪ್ರಾಯವನ್ನು ಇಟ್ಕೊಂಡು ಈ ಟ್ರಸ್ಟ್ ಏನು ನಡೆಸ್ಕೊಂಡ್ ಬರ್ತಾ ಇದೆ, ಅದಕ್ಕೆ ಎಲ್ಲರೂ ವಿಶ್ವಾಸ ಇಟ್ಟು ಮುಂದಿನ ದಿನಗಳಲ್ಲಿ ಸುಮಾರು ಈ ಭವ್ಯವಾದ ಮಂದಿರವನ್ನು ಈಗೇನು ಕಟ್ಟಿದ್ದಾರೆ, ಇಲ್ಲಿಂದ ಮುಂದಕ್ಕೆ ಎಸ್ಟಿಮೇಟೆಡ್ ಕಾಸ್ಟ್ ಈಗ ನಮ್ಮ ಹತ್ರ ವರ್ಕ್ ಬ್ಯಾಲೆನ್ಸ್ ಇರುವಂಥದ್ದು ಒಂದೂವರೆ ಕೋಟಿ ಇದೆ. ಈ ತಾಲೂಕಿನ ಹಾಗೂ ರಾಜ್ಯದ ಎಲ್ಲ ಮೂಲೆ ಮೂಲೆಗಳಲ್ಲಿ ಯಾರು ಸಾಯಿಬಾಬಾ ಭಕ್ತರಿದ್ದೀರಾ, ನೀವು ಕೊಡುವಂಥ ತನು ಮನ ಮತ್ತು ಧನ ಮತ್ತು ನಿಮ್ಮೆಲ್ಲರ ಮಾರ್ಗಸೂಚಿಯಂತೆ ಈ ದೇವಸ್ಥಾನನ ನಾವೆಲ್ಲರೂ ಪರಿಪೂರ್ಣವಾಗಿ ಮಾಡಲಿಕ್ಕೆ ನಿಮ್ಮೆಲ್ಲರ ಸಹಕಾರ ಅವಶ್ಯಕತೆ ಇದೆ. ಹಾಗಾಗಿ ತಮ್ಮನ್ನೆಲ್ಲರನ್ನೂ ಕೈ ಮುಗಿದು ಕೇಳ್ಕೊಳ್ಳೋದು ಒಂದೇ, ಏನೇನು ಸಮಯ ಕೊಡುವಂಥವ್ರು ಸಮಯ ಕೊಡಬೇಕು, ಹಣ ಕೊಡುವಂಥವ್ರು ಹಣ ಕೊಡಬೇಕು, ತಮ್ಮ ಅಭಿಪ್ರಾಯ ಕೊಡುವಂಥವ್ರ ಅಭಿಪ್ರಾಯವನ್ನು ಕೊಟ್ಟು ಅತಿ ಶೀಘ್ರದಲ್ಲಿ ಇನ್ನೊಂದು ಮೂರು ನಾಲ್ಕು ತಿಂಗಳಲ್ಲಿ ಲೋಕಾರ್ಪಣೆ ಮಾಡಲಿಕ್ಕೆ ಈ ದೇವಸ್ಥಾನನ ತಾವೆಲ್ಲರೂ ಅವಕಾಶ ಮಾಡಿಕೊಡ್ಬೇಕಂತೇಳಿ ತಮ್ಮಲ್ಲಿ ಸವಿನಯ ಪ್ರಾರ್ಥನೆ ಬಂಧುಗಳೇ.
ಎಲ್ಲರಿಗೂ ನಮಸ್ಕಾರ. ಈ ದಿನ ಈ ಒಂದು ಮಂದಿರದ ನಿರ್ಮಾಣ ಏನು ಅರ್ಧ ಆಗಿದೆ, ಅದು ಪೂರ್ಣಗೊಳಿಸೋಕ್ಕೋಸ್ಕರ ಒಂದು ಪೂರ್ವಭಾವಿ ಸಭೆಯನ್ನು ಕರೆದಿದೆ. ಇದಕ್ಕೆ ಎಲ್ಲ ತಿಪಟೂರಿನ ಜನತೆ ಸಹಕಾರ ನೀಡಿ ಈ ಒಂದು ಕಾರ್ಯಕ್ರಮವನ್ನು ನಡೆಸಿಕೊಡೋಕ್ಕೆ ಎಲ್ಲರೂ ಕೈ ತುಂಬ ದಾನ ಮಾಡಿ ಈ ಸ- ಈ ಒಂದು ಭವ್ಯವಾದ ಮಂದಿರನ ನಿರ್ಮಾಣ ಮಾಡೋಕ್ಕೆ ನೀವೆಲ್ಲ ಸಹಕಾರ ಕೊಡಬೇಕು ಅಂತ ಕೇಳಿಕೊಂಡು ನನ್ನ ಎರಡು ಮಾತು ಮುಗಿಸ್ತೀನಿ.
ನಾನು ರೇಣುಕಾರಾಧ್ಯ. ಇದುವರೆಗೂ ಹೇಳಿದ್ದಾರೆ ಆಡಳಿತ ಮಂಡಳಿಯವರು, ಇದುವರೆಗೂ ಯಾರನ್ನೂ ದುಡ್ಡು ಕೇಳಿಲ್ಲ ಅಂತೇಳಿ. ಆದರೆ ಇನ್ನು ಮುಂದೆ ದುಡ್ಡಿನ ಅವಶ್ಯಕತೆ ಇರೋದ್ರಿಂದ ಎಲ್ಲ ಸಮಸ್ತ ಸಾಯಿ ಭಕ್ತರಲ್ಲಿ ಮನವಿ ಮಾಡ್ಕೊಳ್ಳೋದೇನಂತಂದರೆ, ಎಲ್ಲರೂ ಉದಾರವಾಗಿ ಧನ ಸಹಾಯವನ್ನು ಮಾಡಿ ಈ ದೇವಸ್ಥಾನವನ್ನು ಪೂರ್ಣಗೊಳಿಸೋದಕ್ಕೆ ಸಹಕಾರ ನೀಡಬೇಕು ಅಂತೇಳಿ ನಾನು ಮನವಿ ಮಾಡ್ಕೋತೀನಿ.